ವಿಜ್ಞಾನಿ ಕೃಷ್ಣಮೂರ್ತಿ ಅವರು ಇದ್ದಾರೆ, ಆ ಹಾಗೇನೆ ಸುಧೀಂದ್ರ ಬಿಂದಿಗೆ ಅವರು ಕೂಡ ಇದ್ದಾರೆ. ತಮ್ಗಿಬ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲನೇದಾಗಿ ಕೃಷ್ಣಮೂರ್ತಿ ಅವರು ಕೇಳಕ್ ಇಷ್ಟಪಡ್ತೀನಿ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಸ್ಪ್ಲಾಶ್ ಡೌನ್ ಆಗತ್ತೆ ಅಂತ, ಆ ಸ್ಪ್ಲಾಶ್ ಡೌನ್ ಆಗುವ ಪ್ರಕ್ರಿಯೆ ಹೇಗಿರುತ್ತೆ ಅಂತ ವಿವರಿಸಬಹುದಾ?
ಈಗ ಅದನ್ನ ಡೀಟೇಲ್ ಆಗಿ ಬಹಳ ಸಣ್ಣದಾಗಿ ಹೇಳೋದಾದ್ರೆ, ಈಗ ನನ್ನ ಹತ್ರ ಒಂದು ಸಣ್ಣ ಡ್ರ್ಯಾಗನ್ ಕ್ಯಾಪ್ಸೂಲ್ ಮಾಡೆಲ್ ಇದೆ ಇಲ್ಲಿ. ಇದು ಸ್ವಲ್ಪ ಕ್ಲೋಸ್ ಅಪ್ ಮಾಡೋದಾದ್ರೆ ಇದರಲ್ಲಿ ಎರಡು ಪಾರ್ಟ್ ಇದೆ.
Okay okay ಓಕೆ
ಸ್ವಲ್ಪ ಕ್ಲೋಸ್ ಅಪ್ ಮಾಡಲಿ. ಇದರಲ್ಲಿ ಎರಡು ಪಾರ್ಟ್ ಇದೆ. ಈ ಎರಡು ಪಾರ್ಟ್ ಅಲ್ಲಿ ಈ ಕೆಳಗಡೆ ಪಾರ್ಟ್ ಅನ್ನು ಟ್ರಂಕ್ ಅಂತ ಹೇಳ್ತಾ ಇದೀವಿ.
ಓಕೆ
ಇದರಲ್ಲಿ ಸೋಲಾರ್ ಪ್ಯಾನಲ್ ಇರುತ್ತೆ, ಸಣ್ಣ ಸಣ್ಣ ಸಾಮಾನುಗಳನ್ನ ತಗೊಂಡೋಗೋದಂತಿದೆ. ಈಗ ಗೊತ್ತಿರೋ ಮಾಹಿತಿ ಪ್ರಕಾರ ಎರಡು ಮೂರು ನಿಮಿಷ ಹಿಂದೆ ಈ ಟ್ರಂಕ್ ಅನ್ನ ಬಿಸಾಕಿದೆ, ಅಂದ್ರೆ ರಿಲೀಸ್ ಮಾಡಿದ್ವಿ.
ಓಕೆ ಓಕೆ ಹಾ okay okay okay
ಈ ತಾವು ಮಾತಾಡ್ಬೇಕಾದ್ರೆ ಈ trunk ಈಗ ರಿಲೀಸ್ ಆಗಿದೆ. ಇದು ಹೇಗಾಗಿದೆ ಅಂದ್ರೆ ಇದು ಇದು ಅರ್ತಿಗೆ ಬರ್ತಾ ಇದೆ ಈಗ.
ಓಕೆ
ಈಗ ಡಿ ಆರ್ಬಿಟ್ ಬರ್ನ್ ಕಂಪ್ಲೀಟ್ ಆಗಿದೆ.
ಓಕೆ
ಈಗ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಸುಮಾರು ಒಂದು ನಾನೂರು ಕಿಲೋಮೀಟರ್ ಇಂದ ಇತ್ತು ಆರ್ಬಿಟ್ ಅಲ್ಲಿ. ಈಗ ಅಲ್ಲಿಂದ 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 ಎರಡು ಸುತ್ತಲ್ಲಿ ನಾವು ಭೂಮಿನ ಸುತ್ತ ಮಾಡ್ಕೊಂಡು ಈಗ ಫೈನಲ್ ಆಗಿ ನಾವು ಈಗ ಭೂಮಿ ಟುವರ್ಡ್ಸ್ ಡೈರೆಕ್ಷನ್ ಗೆ ಬರ್ತಾ ಇದೀವಿ.
ಓಕೆ
ಈಗ ಈಗ ಇದನ್ನ ತೆಗೆದು ಇದನ್ನ ನಾವು ಸಪರೇಟ್ ಮಾಡಿದೀವಿ.
ಓಕೆ ಓಕೆ
ಈ ಸಪರೇಟ್ ಮಾಡಿದ್ರೆ ಈಗ ನಿಮ್ಮ ಹತ್ರ ಉಳಿಯೋದು ಬರೀ ಡ್ರ್ಯಾಗನ್ ಕ್ಯಾಪ್ಸೂಲ್ ಒಂದೇ.
ಓಕೆ hmm
ಈ ಡ್ರ್ಯಾಗನ್ ಕ್ಯಾಪ್ಸೂಲ್ ಕೊನೆಗೆ ಈಗ ಸ್ಪ್ಲಾಶ್ ಡೌನ್ ಆಗುವಂಥದ್ದು ಇಲ್ಲಿಗೆ ಬರುತ್ತೆ.
ಓಕೆ ಓಕೆ ಓಕೆ
ಈ ಸ್ಟೇಜಿಗೆ ನಾವು ಬಂದಿದ್ದೀವಿ ಈಗ.
ಸೊ ಅದು what is it meant for the another capsule?
ಈ this is ಈ ಏನು ಡ್ರ್ಯಾಗನ್ ವೆಹಿಕಲ್ ಇದೆ, ಇದು ಪಾರ್ಟ್ ಆಫ್ the package ಎರಡರದ್ದು.
ಹಾ ಓಕೆ ಓಕೆ ಅದು ಸಪ್ರೇಟ್ ಯಾಕೆ ಮಾಡ್ಕೊಳ್ಳುತ್ತೆ, ಅದು ಯಾಕೆ ಅದನ್ನ ಬಿಡುತ್ತೆ?
ಈಗ ಈ ಡ್ರ್ಯಾಗನ್ ಕ್ಯಾಪ್ಸೂಲ್ಗೆ ಹಳೆ ಡ್ರ್ಯಾಗನ್ ಕ್ಯಾಪ್ಸೂಲ್ಗಳಲ್ಲಿ ಈ ಕಡೆಯಿಂದ ಮತ್ತೆ ಈ ಕಡೆಯಿಂದ ಸೋಲಾರ್ ಸೆಲ್ಸ್ಗಳು ಇರ್ತಿತ್ತು.
ಓಕೆ ಹಾ ಹಾ
ನಮಗೆ ಸೋಲಾರ್ ಸೆಲ್ಸ್ಗಳು ಬೇಕು.
ಓಕೆ
ಸೋಲಾರ್ ಸೆಲ್ ಅಂತಂತಂದ್ರೆ ಈ ಡ್ರ್ಯಾಗನ್ ಕ್ಯಾಪ್ಸೂಲ್ಗೆ ಎನರ್ಜಿ ಸಿಗಲ್ಲ. ಅದನ್ನ ಏನ್ ಮಾಡಿದ್ದಾರೆ ಈಗ ಸ್ಪೇಸ್ ಎಕ್ಸ್ ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಈ ತರ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಓಕೆ ಓಕೆ ಫ್ಯೂಯಲ್ ಸಿಗೋದಕ್ಕೆ.
ಈ ವ್ಯವಸ್ಥೆಯಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸೋಲಾರ್ ಸೆಲ್ಲು ಇದ್ರಲ್ಲಿ ಇಡ್ಬೋದು, ಪ್ಲಸ್ ಇದ್ರೂ ಸ್ವಲ್ಪ ಸಾಮಾನು ತಗೊಂಡೋಗ್ಬೋದು.
ಓಕೆ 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 ಹಾ
ಅದಕ್ಕೋಸ್ಕರ ಅದನ್ನ ಮಾಡಿದ್ದಾರೆ.
ಓಕೆ
ಇದು ಕೊನೆ ಮೊಮೆಂಟ್ ತನಕನೂ ಇರುತ್ತೆ ಇದು.
ಓಕೆ
ಈಗ ಜಸ್ಟ್ ಒಂದು ಎರಡು ನಿಮಿಷ ಹಿಂದೆ, ಮೂರು ನಿಮಿಷ ಹಿಂದೆ ಸಪರೇಟ್ ಆಗಿದೆ.
ಸಪ್ರೇಟ್ ಆಗಿ ಅದು it falls down, ಬಿದ್ದೋಗುತ್ತಾ ಅದು?
ಅದು ಬಿದೋಗುತ್ತೆ.
ಓಕೆ
ಇದು ಈ ಪಾರ್ಟ್ ಏನಿದಲ್ಲ, ಇದು ಹೀಗಿರುತ್ತಲ್ಲ, ಇದು ಇದು ಸಪರೇಟ್ ಆದ್ಮೇಲೆ ಇದು ಸತ್ತೋಗುತ್ತೆ.
ಓಕೆ okay
ಇದು ಸತ್ತೋಗುತ್ತೆ ಅಂತಂದ್ರೆ ಬರ್ನ್ ಆಗಿ ಹೋಗುತ್ತೆ.
ಓಕೆ
ಇದು ನಾವು ರಿಕವರಿ ಮಾಡೋದಿಲ್ಲ. ನಾವು ರಿಕವರಿ ಮಾಡೋದು ಏನಿದ್ರು ಈ ಡ್ರ್ಯಾಗನ್ ಕ್ಯಾಪ್ಸೂಲ್ ಮಾತ್ರ. ಈ ಡ್ರ್ಯಾಗನ್ ಕ್ಯಾಪ್ಸೂಲ್ ಅಲ್ಲಿ ಪ್ಯಾರಾಶೂಟ್ ಏನೇನೋ ಇದೆ.
okay
ಮುಖ್ಯವಾಗಿ ಏನು ಅಂತಂತಂದ್ರೆ ಈ ಕಡೆ ಸ್ವಲ್ಪ ಫ್ರಂಟ್ ಅಲ್ಲಿ ನೋಡೋದಾದ್ರೆ ಇದು ಹೀಟ್ ಶೀಲ್ಡ್ ಅಂತೀವಿ.
ಓಕೆ ಹೀಟ್ ಶೀಲ್ಡ್ ಇರುತ್ತೆ. ಹಾ
ಆ ಈ ಹೀಟ್ ಶೀಲ್ಡ್ ಈಗ ಕೆಲಸ ಮಾಡುತ್ತೆ, ಈಗ ಇನ್ನೂ ಜಾಸ್ತಿ ಕೆಲಸ ಮಾಡುತ್ತೆ. ಈಗ
ಓಕೆ ಓಕೆ ಹಾ ಹಾ ಈಗ ನೀವು ಹೇಳ್ತಾ ಇದ್ದಾಗೆ, ನೀವು ನಿನ್ನೆ ಹೇಳ್ತಾ ಇದ್ದಾಗೆ ಅದೀಗ ಬರ್ತಾ ಇರೋ ವೇಗಕ್ಕೆ ಸಿಕ್ಕಾಪಟ್ಟೆ ಹೀಟ್ ಜನರೇಟ್ ಆಗತ್ತೆ ಮತ್ತು ಅದರಿಂದ ಪ್ರೊಟೆಕ್ಷನ್ ಬೇಕು ಅಂತಂದ್ರೆ ಈ ಹೀಟ್ ಶೀಲ್ಡ್ ಉಪಯೋಗಕ್ಕೆ ಬರುತ್ತೆ ಅಂತನಾ?
ಹೀಟ್ ಶೀಲ್ಡ್ ಉಪಯೋಗ ಬರುತ್ತೆ.
ಓಕೆ ಓಕೆ
ಆ ಹೀಟ್ ಶೀಲ್ಡ್ ಏನ್ ಮಾಡುತ್ತೆ ಅಂದ್ರೆ ಬೇಸಿಕಲಿ ನಿನ್ನೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ನೀವು ತುಂಬಾ ಸ್ಪೀಡ್ ಆಗಿ ಕಾರಲ್ಲಿ ಹೋಗ್ತಾ ಇದ್ರೆ ಹೈವೇನಲ್ಲಿ ವಿಂಡೋ ಇಳಿಸ್ಬಿಟ್ಟು ಕೈ ಹಿಂಗ್ ಹೊರಗಿಟ್ರೆ ಕೈ ಹಿಂಗೆ ಗಾಳಿ ಎಳಿತಾ ಇರುತ್ತೆ.
ಕರೆಕ್ಟ್.
ಬೇಸಿಕಲಿ ಆ ಗಾಳಿ ನಿಮ್ ಕೈ ಹೊಡೆದ್ಬಿಟ್ಟು ನಿಮ್ ಫ್ರಿಕ್ಷನ್ ಮಾಡ್ತಾ ಇರುತ್ತೆ. ಅದನ್ನ ಏರೋನಾಟಿಕ್ಸ್ ಅಲ್ಲಿ ಏರೋ ಬ್ರೇಕಿಂಗ್ ಅಂತ ಹೇಳ್ತೀವಿ.
ಓಕೆ
ಆ ಏರೋ ಬ್ರೇಕಿಂಗ್ ಆಗ್ಬೇಕಾದ್ರೆ ಈ ಏನಿದೆ ಈ ಬಾಡಿ, ಈ ಶೇಪ್ ಅಲ್ಲಿರೋ ಬಾಡಿ, ಇದನ್ನ ಬ್ಲಂಟ್ ಬಾಡಿ ಆಬ್ಜೆಕ್ಟ್ ಅಂತೀವಿ. ಅಲ್ಲಿ ನಿಮಗೆ ಹೀಟ್ ಜನರೇಟ್ ಆಗುತ್ತೆ.
okay okay
ಆ ಹೀಟ್ ಜನರೇಟ್ ಆಗೋದ್ರಿಂದ ಬೇಸಿಕಲಿ ಆ ಇದನ್ನು ಹೊಡೆಯೋದ್ರಿಂದ ಇದ್ರ ವೆಲಾಸಿಟಿ ಸ್ವಲ್ಪ ತೆಗ್ದಂಗೆ.
okay okay
so ಏಳು ಪಾಯಿಂಟ್ ಎಂಟು ಕಿಲೋಮೀಟರ್ ಪರ್ ಸೆಕೆಂಡ್ ವೆಲಾಸಿಟಿ ಇತ್ತು. ಈಗ ಅದನ್ನ ಆಲ್ಮೋಸ್ಟ್ ಎರಡು ಕಿಲೋಮೀಟರ್ ತನಕ ತಂದು ಆಮೇಲೆ ಪುನಃ ಹೌದು, ನಾವು ವೆಲಾಸಿಟಿ ತೆಗಿಬೇಕು.
ಓಕೆ ಸ್ಲೋಲಿ ಸ್ಪ್ಲಾಶ್ ಡೌನ್ ಮಾಡ್ತಾರೆ. ಓಕೆ okay so so far so well, ಎಲ್ಲವೂ ಕರೆಕ್ಟ್ ಆಗಿ
velocity ಇತ್ತು ಅಂತಂದ್ರೆ ನಾವು ಇಳ್ಸಕ್ಕಾಗಲ್ಲ. ಎಲ್ಲ ಕರೆಕ್ಟ್ ಆಗಿದೆ. ಈಗ ಫೈನಲ್ ಸ್ಟೆಪ್ ಇತ್ತು, ಒನ್ ಆಫ್ the mile stone ಅಂದ್ರೆ ಇದೆರಡು ಏನಿದೆ ಇದನ್ನ ಸಪರೇಟ್ ಮಾಡೋದು. ಈಗ ಅದು ಸಪರೇಟ್ ಆಗಿದೆ.
ಓಕೆ, ಅದರಲ್ಲಿ ಏನಾದ್ರು ಚಾಲೆಂಜಸ್ ಇತ್ತಾ?
ಚಾಲೆಂಜಸ್ ಅಂತಂದ್ರೆ ಹಾಗೆ ಅಂತಲ್ಲ, ಇಂಜಿನಿಯರಿಂಗ್ ಎಲ್ಲದೂ ಚಾಲೆಂಜ್. ಇದು ಸಪರೇಟ್ ಆಗ್ಲಿಲ್ಲ ಅಂತಂತಂದ್ರೆ ರಿಕವರಿ ಕಷ್ಟ ಆಗುತ್ತೆ.
ಓಕೆ
ಇದು ಸಪ್ರೇ ಸಪರೇಟ್ ಆಗ್ಲಿಲ್ಲ ಅಂದ್ರೆ ರಿಕವರಿ ಕಷ್ಟ ಆಗುತ್ತೆ. ಸ್ವಲ್ಪ ಸ್ಪೇಸ್ ಕ್ರಾಫ್ಟ್ಸ್ ಅಲ್ಲಿ ತುಂಬಾ ಮೈನರ್ ಇಶ್ಯೂಸ್ ಆದ್ರೆ ಪರವಾಗಿಲ್ಲ. ಈ ಕಾರ್ ಓಡಿಸ್ಬೇಕಾದ್ರೆ ಹೆಡ್ಲೈಟ್ ಒಂಚೂರು ಕೈ ಕೊಡ್ತು ಅಂತಂದ್ರೆ ಒಂದು ಹೆಡ್ಲೈಟ್ ಅಲ್ಲಿ ಹೋಗ್ಬೋದು.
ಓಕೆ
ಇಲ್ಲ, ಆ ತರ ಆಗಲ್ಲ. ಇವೆಲ್ಲ ಸ್ವಲ್ಪ ಮೈಲ್ ಸ್ಟೋನ್ಸ್ಗಳೇ. ಸೊ ಇದು one of the major milestone.
Okay okay so ವಿಜ್ಞಾನಿ ಕೃಷ್ಣಮೂರ್ತಿ ಅವರು ಇದ್ದಾರೆ, ಆ ಹಾಗೇನೆ ಸುಧೀಂದ್ರ ಬಿಂದಿಗೆ ಅವರು ಕೂಡ ಇದ್ದಾರೆ. ತಮ್ಗಿಬ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲನೇದಾಗಿ ಕೃಷ್ಣಮೂರ್ತಿ ಅವರು ಕೇಳಕ್ ಇಷ್ಟಪಡ್ತೀನಿ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಸ್ಪ್ಲಾಶ್ ಡೌನ್ ಆಗತ್ತೆ ಅಂತ, ಆ ಸ್ಪ್ಲಾಶ್ ಡೌನ್ ಆಗುವ ಪ್ರಕ್ರಿಯೆ ಹೇಗಿರುತ್ತೆ ಅಂತ ವಿವರಿಸಬಹುದಾ?
ಈಗ ಅದನ್ನ ಡೀಟೇಲ್ ಆಗಿ ಬಹಳ ಸಣ್ಣದಾಗಿ ಹೇಳೋದಾದ್ರೆ, ಈಗ ನನ್ನ ಹತ್ರ ಒಂದು ಸಣ್ಣ ಡ್ರ್ಯಾಗನ್ ಕ್ಯಾಪ್ಸೂಲ್ ಮಾಡೆಲ್ ಇದೆ ಇಲ್ಲಿ. ಇದನ್ನ ಸ್ವಲ್ಪ ಕ್ಲೋಸ್ ಅಪ್ ಮಾಡೋದಾದ್ರೆ ಇದರಲ್ಲಿ ಎರಡು ಪಾರ್ಟ್ ಇದೆ.
Okay okay ಓಕೆ
ಸ್ವಲ್ಪ ಕ್ಲೋಸ್ ಅಪ್ ಮಾಡಲಿ. ಇದರಲ್ಲಿ ಎರಡು ಪಾರ್ಟ್ ಇದೆ. ಈ ಎರಡು ಪಾರ್ಟ್ ಅಲ್ಲಿ ಈ ಕೆಳಗಡೆ ಪಾರ್ಟ್ ಅನ್ನು ಟ್ರಂಕ್ ಅಂತ ಹೇಳ್ತಾ ಇದೀವಿ.
ಓಕೆ
ಇದರಲ್ಲಿ ಸೋಲಾರ್ ಪ್ಯಾನಲ್ ಇರುತ್ತೆ, ಸಣ್ಣ ಸಣ್ಣ ಸಾಮಾನುಗಳನ್ನ ತಗೊಂಡೋಗೋದಂತಿದೆ. ಈಗ ಗೊತ್ತಿರೋ ಮಾಹಿತಿ ಪ್ರಕಾರ ಎರಡು ಮೂರು ನಿಮಿಷ ಹಿಂದೆ ಈ ಟ್ರಂಕ್ ಅನ್ನ ಬಿಸಾಕಿದೆ, ಅಂದ್ರೆ ರಿಲೀಸ್ ಮಾಡಿದ್ವಿ.
ಓಕೆ ಓಕೆ ಹಾ ಓಕೆ
ಈ ತಾವು ಮಾತಾಡ್ಬೇಕಾದ್ರೆ ಈ ಟ್ರಂಕ್ ಈಗ ರಿಲೀಸ್ ಆಗಿದೆ. ಇದು ಹೇಗಾಗಿದೆ ಅಂದ್ರೆ ಇದು ಇದು ಅರ್ತಿಗೆ ಬರ್ತಾ ಇದೆ ಈಗ.
ಓಕೆ
ಈಗ ಡಿ ಆರ್ಬಿಟ್ ಬರ್ನ್ ಕಂಪ್ಲೀಟ್ ಆಗಿದೆ.
ಓಕೆ
ಈಗ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಸುಮಾರು ಒಂದು ನಾನೂರು ಕಿಲೋಮೀಟರ್ ಇಂದ ಇತ್ತು ಆರ್ಬಿಟ್ ಅಲ್ಲಿ. ಈಗ ಅಲ್ಲಿಂದ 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 ಎರಡು ಸುತ್ತಲ್ಲಿ ನಾವು ಭೂಮಿನ ಸುತ್ತ ಮಾಡ್ಕೊಂಡು ಈಗ ಫೈನಲ್ ಆಗಿ ನಾವು ಈಗ ಭೂಮಿ ಟುವರ್ಡ್ಸ್ ಡೈರೆಕ್ಷನ್ ಗೆ ಬರ್ತಾ ಇದೀವಿ.
ಓಕೆ
ಈಗ ಈಗ ಇದನ್ನ ತೆಗೆದು ಇದನ್ನ ನಾವು ಸಪರೇಟ್ ಮಾಡಿದ್ವಿ.
ಓಕೆ ಓಕೆ
ಈ ಸಪರೇಟ್ ಮಾಡಿದ್ರೆ ಈಗ ನಿಮ್ಮ ಹತ್ರ ಉಳಿಯೋದು ಬರೀ ಡ್ರ್ಯಾಗನ್ ಕ್ಯಾಪ್ಸೂಲ್ ಒಂದೇ.
ಓಕೆ hmm
ಈ ಡ್ರ್ಯಾಗನ್ ಕ್ಯಾಪ್ಸೂಲ್ ಕೊನೆಗೆ ಈಗ ಸ್ಪ್ಲಾಶ್ ಡೌನ್ ಆಗುವಂಥದ್ದು ಇಲ್ಲಿಗೆ ಬರುತ್ತೆ.
ಓಕೆ ಓಕೆ ಓಕೆ
ಈ ಸ್ಟೇಜಿಗೆ ನಾವು ಬಂದಿದ್ದೀವಿ ಈಗ.
ಸೊ ಅದು what is it meant for the another capsule?
ಈ this is ಏನು ಡ್ರ್ಯಾಗನ್ ವೆಹಿಕಲ್ ಇದೆ, ಇದ್ರದ್ದು ಪಾರ್ಟ್ ಆಫ್ the package ಎರಡರದ್ದು.
ಹಾ ಓಕೆ ಓಕೆ ಅದು ಸಪ್ರೇಟ್ ಯಾಕೆ ಮಾಡ್ಕೊಳ್ಳುತ್ತೆ, ಅದು ಯಾಕೆ ಅದನ್ನ ಬಿಡುತ್ತೆ?
ಈಗ ಈ ಡ್ರ್ಯಾಗನ್ ಕ್ಯಾಪ್ಸೂಲ್ಗೆ ಹಳೆ ಡ್ರ್ಯಾಗನ್ ಕ್ಯಾಪ್ಸೂಲ್ಗಳಲ್ಲಿ ಈ ಕಡೆಯಿಂದ ಮತ್ತೆ ಈ ಕಡೆಯಿಂದ ಸೋಲಾರ್ ಸೆಲ್ಸ್ಗಳು ಇರ್ತಿತ್ತು.
ಓಕೆ ಹಾ ಹಾ
ನಮಗೆ ಸೋಲಾರ್ ಸೆಲ್ಸ್ಗಳು ಬೇಕು.
ಓಕೆ
ಸೋಲಾರ್ ಸೆಲ್ ಅಂತಂತಂದ್ರೆ ಈ ಡ್ರ್ಯಾಗನ್ ಕ್ಯಾಪ್ಸೂಲ್ಗೆ ಎನರ್ಜಿ ಸಿಗಲ್ಲ.
ಅದನ್ನ ಏನ್ ಮಾಡಿದ್ದಾರೆ ಈಗ ಸ್ಪೇಸ್ ಎಕ್ಸ್ ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಈ ತರ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಓಕೆ ಓಕೆ ಫ್ಯೂಯಲ್ ಸಿಗೋದಕ್ಕೆ.
ಈ ವ್ಯವಸ್ಥೆಯಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸೋಲಾರ್ ಸೆಲ್ಲು ಇದ್ರಲ್ಲಿ ಇಡ್ಬೋದು, ಪ್ಲಸ್ ಇದ್ರಲ್ಲಿ ಸ್ವಲ್ಪ ಸಾಮಾನು ತಗೊಂಡೋಗ್ಬೋದು.
ಓಕೆ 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 ಹಾ
ಅದಕ್ಕೋಸ್ಕರ ಅದನ್ನ ಮಾಡಿದ್ದಾರೆ.
ಓಕೆ
ಇದು ಕೊನೆ ಮೊಮೆಂಟ್ ತನಕನೂ ಇರುತ್ತೆ ಇದು.
ಓಕೆ
ಈಗ ಜಸ್ಟ್ ಒಂದು ಎರಡು ನಿಮಿಷ ಹಿಂದೆ, ಮೂರು ನಿಮಿಷ ಹಿಂದೆ ಸಪರೇಟ್ ಆಗಿದೆ.
ಸಪ್ರೇಟ್ ಆಗಿ ಅದು it falls down, ಬಿದ್ದೋಗುತ್ತಾ ಅದು?
ಅದು ಬಿದ್ದೋಗುತ್ತೆ.
ಓಕೆ
ಇದು ಈ ಪಾರ್ಟ್ ಏನಿದಲ್ಲ, ಇದು ಹೀಗಿರುತ್ತಲ್ಲ, ಇದು ಇದು ಸಪರೇಟ್ ಆದ್ಮೇಲೆ ಇದು ಸತ್ತೋಗುತ್ತೆ.
ಓಕೆ okay
ಇದು ಸತ್ತೋಗುತ್ತೆ ಅಂತಂದ್ರೆ ಬರ್ನ್ ಆಗಿ ಹೋಗುತ್ತೆ.
okay
ಇದು ನಾವು ರಿಕವರಿ ಮಾಡೋದಿಲ್ಲ. ನಾವು ರಿಕವರಿ ಮಾಡೋದು ಏನಿದ್ರು ಈ ಡ್ರ್ಯಾಗನ್ ಕ್ಯಾಪ್ಸೂಲ್ ಮಾತ್ರ. ಈ ಡ್ರ್ಯಾಗನ್ ಕ್ಯಾಪ್ಸೂಲ್ ಅಲ್ಲಿ ಪ್ಯಾರಾಶೂಟು ಏನೇನೋ ಇದೆ.
okay
ಮುಖ್ಯವಾಗಿ ಏನು ಅಂತಂತಂದ್ರೆ ಈ ಕಡೆ ಸ್ವಲ್ಪ ಫ್ರಂಟ್ ಅಲ್ಲಿ ನೋಡೋದಾದ್ರೆ ಇದು ಹೀಟ್ ಶೀಲ್ಡ್ ಅಂತೀವಿ.
ಓಕೆ ಹೀಟ್ ಶೀಲ್ಡ್ ಇರುತ್ತೆ. ಹಾ
ಆ ಈ ಹೀಟ್ ಶೀಲ್ಡ್ ಈಗ ಕೆಲಸ ಮಾಡುತ್ತೆ, ಈಗ ಇನ್ನೂ ಜಾಸ್ತಿ ಕೆಲಸ ಮಾಡುತ್ತೆ. ಈಗ
ಓಕೆ ಓಕೆ ಹಾ ಹಾ ಈಗ ನೀವು ಹೇಳ್ತಾ ಇದ್ದಾಗೆ, ನೀವು ನಿನ್ನೆ ಹೇಳ್ತಾ ಇದ್ದಾಗೆ ಅದೀಗ ಬರ್ತಾ ಇರೋ ವೇಗಕ್ಕೆ ಸಿಕ್ಕಾಪಟ್ಟೆ ಹೀಟ್ ಜನರೇಟ್ ಆಗತ್ತೆ ಮತ್ತು ಅದರಿಂದ ಪ್ರೊಟೆಕ್ಷನ್ ಬೇಕು ಅಂತಂದ್ರೆ ಈ ಹೀಟ್ ಶೀಲ್ಡ್ ಉಪಯೋಗಕ್ಕೆ ಬರುತ್ತೆ ಅಂತನಾ?
ಹೀಟ್ ಶೀಲ್ಡ್ ಉಪಯೋಗ ಬರುತ್ತೆ.
Okay ಓಕೆ
ಆ ಹೀಟ್ ಶೀಲ್ಡ್ ಏನ್ ಮಾಡುತ್ತೆ ಅಂದ್ರೆ ಬೇಸಿಕಲಿ ನಿನ್ನೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ನೀವು ತುಂಬಾ ಸ್ಪೀಡ್ ಆಗಿ ಕಾರಲ್ಲಿ ಹೋಗ್ತಾ ಇದ್ರೆ ಹೈವೇನಲ್ಲಿ ವಿಂಡೋ ಇಳಿಸ್ಬಿಟ್ಟು ಕೈ ಹಿಂಗ್ ಹೊರಗಿಟ್ರೆ ಕೈ ಹಿಂಗೆ ಗಾಳಿ ಎಳಿತಾ ಇರುತ್ತೆ.
correct
basically ಆ ಗಾಳಿ ನಿಮ್ ಕೈ ಹೊಡೆದ್ಬಿಟ್ಟು ನಿಮ್ ಫ್ರಿಕ್ಷನ್ ಮಾಡ್ತಾ ಇರುತ್ತೆ. ಅದನ್ನ ಏರೋನಾಟಿಕ್ಸ್ ಅಲ್ಲಿ ಏರೋ ಬ್ರೇಕಿಂಗ್ ಅಂತ ಹೇಳ್ತೀವಿ.
okay
ಆ ಏರೋ ಬ್ರೇಕಿಂಗ್ ಆಗ್ಬೇಕಾದ್ರೆ ಈ ಏನಿದೆ ಈ ಬಾಡಿ, ಈ ಶೇಪ್ ಅಲ್ಲಿರೋ ಬಾಡಿ, ಇದನ್ನ ಬ್ಲಡ್ ಬಾಡಿ ಆಬ್ಜೆಕ್ಟ್ ಅಂತೀವಿ. ಅಲ್ಲಿ ನಿಮಗೆ ಹೀಟ್ ಜನರೇಟ್ ಆಗುತ್ತೆ.
okay okay
ಆ ಹೀಟ್ ಜನರೇಟ್ ಆಗೋದ್ರಿಂದ ಬೇಸಿಕಲಿ ಆ ಇದನ್ನು ಹೊಡೆಯೋದ್ರಿಂದ ಇದ್ರ ವೆಲಾಸಿಟಿ ಸ್ವಲ್ಪ ತೆಗ್ದಂಗೆ.
okay okay
so ಏಳು ಪಾಯಿಂಟ್ ಎಂಟು ಕಿಲೋಮೀಟರ್ ಪರ್ ಸೆಕೆಂಡ್ ವೆಲಾಸಿಟಿ ಇತ್ತು. ಈಗ ಅದನ್ನ ಆಲ್ಮೋಸ್ಟ್ ಎರಡು ಕಿಲೋಮೀಟರ್ ತನಕ ತಂದು ಆಮೇಲೆ ಪುನಃ ಹೌದು, ನಾವು ವೆಲಾಸಿಟಿ ತೆಗಿಬೇಕು.
ಓಕೆ ಸ್ಲೋಲಿ ಸ್ಪ್ಲಾಶ್ ಡೌನ್ ಮಾಡ್ತಾರೆ ಅಂತ. Okay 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 so so far so well, ಎಲ್ಲವೂ ಕರೆಕ್ಟ್ ಆಗಿ.
velocity ಇತ್ತು ಅಂತಂದ್ರೆ ನಾವು ಇಳ್ಸಕ್ಕಾಗಲ್ಲ. ಎಲ್ಲ ಕರೆಕ್ಟ್ ಆಗಿದೆ. ಈಗ ಫೈನಲ್ ಸ್ಟೆಪ್ ಇತ್ತು, ಒಂದೊಂದು ಮೈಲ್ ಸ್ಟೋನ್ ಅಂದ್ರೆ ಇದು ಎರಡು ಏನಿದೆ ಇದನ್ನ ಸಪರೇಟ್ ಮಾಡೋದು. ಈಗ ಅದು ಸಪರೇಟ್ ಆಗಿದೆ.
ಓಕೆ, ಅದರಲ್ಲಿ ಏನಾದ್ರು ಚಾಲೆಂಜಸ್ ಇತ್ತಾ?
ಚಾಲೆಂಜಸ್ ಅಂತಂದ್ರೆ ಹಾಗೆ ಅಂತಲ್ಲ, ಇಂಜಿನಿಯರಿಂಗ್ ಎಲ್ಲದೂ ಚಾಲೆಂಜ್. ಇದು ಸಪರೇಟ್ ಆಗ್ಲಿಲ್ಲ ಅಂತಂತಂದ್ರೆ ರಿಕವರಿ ಕಷ್ಟ ಆಗುತ್ತೆ.
ಓಕೆ
ಇದು ಸಪ್ರೇ ಸಪರೇಟ್ ಆಗ್ಲಿಲ್ಲ ಅಂದ್ರೆ ರಿಕವರಿ ಕಷ್ಟ ಆಗುತ್ತೆ. ಸ್ವಲ್ಪ ಸ್ಪೇಸ್ ಕ್ರಾಫ್ಟ್ಸ್ ಅಲ್ಲಿ ತುಂಬಾ ಮೈನರ್ ಇಶ್ಯೂಸ್ ಆದ್ರೆ ಪರವಾಗಿಲ್ಲ. ಈ car ಓಡಿಸ್ಬೇಕಾದ್ರೆ ಹೆಡ್ಲೈಟ್ ಒಂಚೂರು ಕೈ ಕೊಡ್ತು ಅಂತಂದ್ರೆ ಒಂದು ಹೆಡ್ಲೈಟ್ ಅಲ್ಲಿ ಹೋಗ್ಬೋದು.
okay
ಇಲ್ಲ, ಆ ತರ ಆಗಲ್ಲ. ಇವೆಲ್ಲ ಸ್ವಲ್ಪ ಮೈಲ್ ಸ್ಟೋನ್ಸ್ಗಳೇ. ಸೊ ಇದು one of the major milestone.
okay okay so.